Hello friends, welcome to my channel. ಎಲ್ಲರೂ ಚೆನ್ನಾಗಿದ್ರೆ ಅಂತ ಭಾವಿಸಿದ್ದೀನಿ. ಇವತ್ತು ನಾನು ಎರಡು ಪೇಪರ್ದು ಮೊನ್ನೆ ಎರಡು ಪಾರ್ಟಲ್ಲಿ ನಾನು ಪೇಪರ್ದಲ್ಲಿ ಬ್ಲೌಸ್ ಕಟ್ಟಿಂಗು ಮತ್ತು ಮಾರ್ಕ್ ಹೇಗೆ ಮಾಡ್ಕೊಳೋದು ಈಸಿಯಾಗಿ ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ. ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಎಲ್ಲರಿಗೂ. ಅರ್ಥ ಆಗಿಲ್ಲ ಅಂದರೆ ಈಗ ನಾನು ಬಟ್ಟೆನಲ್ಲಿ ಅದೇ ಮೆಜರ್ಮೆಂಟಲ್ಲಿ, ಅಂದರೆ ನಿಮ್ಮದು ಬ್ಲೌಸಲ್ಲಿ ಮೆಜರ್ಮೆಂಟಲ್ಲಿ ನಾನು ಇವತ್ತು ಈಸಿಯಾಗಿ ನಿಮಗೆ ಬಟ್ಟೆ ಮೇಲೆ ಮಾರ್ಕ್ ಹಾಕೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ಆದಷ್ಟು ಕ್ಲೀನಾಗಿ ಅಬ್ಸರ್ವ್ ಮಾಡಿ, ನಾನು ಈಸಿಯಾಗಿ ನಿಮಗೆ ನಾನು ಹೇಳ್ಕೊಡ್ತೀನಿ. ನಾನಿಲ್ಲಿ 1 ಮೀಟ್ರದ್ದು ಬಟ್ಟೆ ತಗೊಂಡಿದ್ದೀನಿ. ನಿಮ್ಮದು ಹಳೇದು ವೇಲಾದರೂ ಆಗಲಿ, ಬ್ಲೌಸ್ ಪೀಸ್ ಯಾವುದಿದ್ರೂ ಓಕೆನೆ, ಕಲಿಬೇಕಲ್ಲ. ಸೊ ಅಂಥದ್ದು ಹಳೇದಾದರೂ ಓಕೆ, ಹೊಸ್ದೇ ತಗೋಬೇಕನ್ನೋದು ಏನಿಲ್ಲ ಫ್ರೆಂಡ್ಸ್. ಹಳೇದು ಯಾವುದಿದ್ರು ಓಕೆ, ಇಲ್ಲ ಹರಿದೋಗಿರೋದು ಹಳೆ ಸೀರೆಗಳಿದ್ರೂ ಸ್ವಲ್ಪ ಓಕೆ, ಅದೇ ಆಗುತ್ತೆ. ಈ ಕಟ್ ಮಾಡಿರೋದನ್ನು ನಿಮಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೊಲಿಯೋದು ಹೇಗೆ ಈಸಿಯಾಗಿ ಹೊಲ್ಕೋಬೋದು, ಅರ್ಧ ಅವರಲ್ಲಿ ಬ್ಲೌಸ್ ಹೊಲ್ಕೋಬೋದು. ಯಾಕಂದರೆ ನಾನು ಹೊಲ್ದಿರೋದು ಹಾಗೇ, ನಿಮಗೂ ಅದೇ ರೀತಿ ನಿಮಗೆ ಈಸಿಯಾಗಿ ಹೇಳ್ಕೊಡ್ತೀನಿ. ಯಾಕಂದರೆ ಫಸ್ಟು ಸ್ಟಾರ್ಟಿಂಗ್ ಹೊಲಿಯೋರಿಗೆ ಸ್ವಲ್ಪ ಕಷ್ಟ, ನನಗೂ ತುಂಬಾ ಕಷ್ಟ ಆಯಿತು. ನಾನು ಹೇಳಿಲ್ವಾ, ನಾನು ಜನದಾಗ ಕಲಿತೀನೋ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಸೊ ಹಂಗಾಗಿ ಫಸ್ಟು ಸ್ಟಾರ್ಟಿಂಗ್ ಹೊಲಿಯೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ಯಾವುದು ಯಾವ ಕಡೆ ಅಂತ ಗೊತ್ತಾಗಲ್ಲ, ಎಲ್ಲ ಉಲ್ಟಾ ಪಲ್ಟಾ ಬಂದ್ಬಿಡತ್ತೆ. ಕೈ ಸ್ಲೀವ್ ಆಗಿರ್ಬೋದು, ಮತ್ತು ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡೋದಾಗಿರ್ಬೋದು, ಎಲ್ಲ ಉಲ್ಟಾ ಆಗುತ್ತೆ. ಅವಾಗ ಉಲ್ಟಾ ಆದಾಗ ನಮಗೆ ಒಂದು ಐಡಿಯಾ ಬರುತ್ತೆ, ಹೆಂಗೆ ನಾವು ಮತ್ತೆ ಇದನ್ನು ಬಿಚ್ಚಿ ನಾವು ಹೊಲ್ಕೋಬೇಕಂತ. ಹೊಲಿಯೋವಾಗ ಉದ್ದ ಹೊಲಿಗೆ ಮತ್ತು ದೊಡ್ಡ ಸ್ಟಿಚ್ ಅಂತ ಬರುತ್ತೆ ಮಿಷಿನಲ್ಲಿ, ಆ ಥರದ್ದು ಹಾಕಿ ನಾವು ಹೊಲ್ಕೊಂಡ್ರೆ ಬಿಚ್ಚೋಕ್ಕೂ ನಮಗೆ ಈಸಿ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಸ್ಟಾರ್ಟಿಂಗೇ ಹೊಲಿಯೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಕಲಿತು ನಾವು ಹೊಲ್ಕೊಬೋದು ಅಂದರೆ ನಮ್ಮ ನಿಧಾನಕ್ಕೆ ನಾವು ಅರ್ಥ ಮಾಡ್ಕೊಂಡು ಹೊಲಿದ್ರೆ ತುಂಬಾ ಈಸಿ ಆಗುತ್ತೆ ಫ್ರೆಂಡ್ಸ್. ಅಷ್ಟೊಂದೆಲ್ಲ ಭಯ ಬೀಳೋಷ್ಟೇನಿಲ್ಲ, ಇವತ್ತು ಹೊಲೆ ತುಂಬ ಕಷ್ಟ ಆಗುತ್ತೆ ಅಂತ. ಫಸ್ಟು ಸ್ಟಾರ್ಟಿಂಗ್ ಹೇಳಿಲ್ವಾ, ಕೈ ತೋಳು ಮತ್ತು ಕ್ರಾಸ್ ಪಟ್ಟಿ ಎರಡೇ ನಮಗೆ ಕನ್ಫ್ಯೂಸ್ ಆಗೋದು, ಹೆಂಗೆ ಯಾವ್ದು ಅಟ್ಯಾಚ್ ಮಾಡಬೇಕಂತ. ಮಿಕ್ಕಿದೆಲ್ಲ ನಾವು ಆಲ್ರೆಡಿ ಆರಾಮಾಗಿಯೇ ಹೊಲಿಬೋದು. ಇವತ್ತು ಬ್ಲೌಸಲ್ಲಿ ಹೇಗೆ ಮಾರ್ಕ್ ಮಾಡೋದಂತ ನಾನು ತೋರಿಸ್ಕೊಡ್ತೀನಿ, ಬನ್ನಿ. ನೋಡಿ, ನಾನಿಲ್ಲಿ 1 ಮೀಟ್ರ್ ಬ್ಲೌಸ್ ತಗೊಂಡಿದ್ದೀನಿ. ಇದನ್ನು ಯಾವ ರೀತಿ ಮಡ್ಚೋದಂತ ನಿಮಗೆ ನಾನು ತೋರಿಸ್ತೀನಿ. ನೋಡಿ, ಈ ಥರ ಉದ್ದ ಇದೆಯಲ್ಲ, ಇದನ್ನು ನಾನು ಹೇಗೆ ನೋಡಿ, ಇಲ್ಲಿ ಉದ್ದ ಇಲ್ಲಿಂದ ಇಲ್ಲಿಗೆ ಹಿಡ್ಕೊಂಡು ಹೀಗೆ ಅರ್ಧಕ್ಕೆ, ಅರ್ಧಕ್ಕಲ್ಲ ಕಾಲು ಭಾಗಕ್ಕೆ ನೀವು ಹಿಂಗೆ ಮಡ್ಚ್ಕೋಬೇಕು.
ಒಂದು ಅಂದಾಜು ಮೇಲೆ ಸುಮ್ಮನೆ ಹಿಂಗೆ ಮಡ್ಚ್ಕೊಳ್ಳಿ. ನೋಡಿ ಇಲ್ಲಿದೆ, ಇಲ್ಲಿ ಇಷ್ಟಾಗಲ ಬಟ್ಟೆ ಇದೆ. ಫಸ್ಟು ನಾವು ಈ ಥರ ಮಡ್ಚ್ಕೊಳಕ್ಕೆ ಮುಂಚೆ ನಾವು ಕೈ ತೋಳನ್ನ ಕಟ್ ಮಾಡ್ಕೋಬೇಕು. ಯಾಕಂದರೆ ಇವಾಗ ನಾವು ಫಸ್ಟ್ ಈ ರೀತಿ ಮಾಡಿಕೊಂಡು ಫ್ರಂಟ್ ಪಾರ್ಟು ಬ್ಯಾಕ್ ಸೈಡು ಮುಂದೆ ಹಿಂದೆ ಎರಡು ಕಟ್ ಮಾಡಿಬಿಡ್ತೀವಿ ಅಂದ್ಕೊಳ್ರಿ. ಆವಾಗ ಒಬ್ಬೊಬ್ರದ್ದು ಕೈ ತೋಳು ಉದ್ದ ಇರುತ್ತೆ ಮತ್ತು ದಪ್ಪ ಇರುತ್ತೆ. ಆವಾಗ ನಮಗೆ ಇಷ್ಟು ಬ್ಲೌಸ್ ಪೀಸ್ಗೆ ಸಾಲಲ್ಲ, ನಮಗೆ ಕೈ ತೋಳಿಗೆ ಇದಿಷ್ಟು ಸಾಲಲ್ಲ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು, ನಾವು ಫಸ್ಟು ಕೈ ತೋಳು ಅನ್ನೋದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಕೈ ತೋಳು ಕಟ್ ಮಾಡೋಕ್ಕೆ ಪೇಪರಲ್ಲಿ ಹೇಗೆ ಮಡ್ಚಿದ್ರಲ್ಲ, 4 ಫೋಲ್ಡಾಗಿ 4 ಮಡಿಕೆನಲ್ಲಿ ನೀವು ಹಿಂಗೆ ನೋಡಿ 4 ಮಡಿಕೆನಲ್ಲಿ ಕೈ ತೋಳನ್ನ ಹಿಂಗೆ ಮಡ್ಚ್ಕೋಬೇಕು. ನೋಡಿ ಕಾಣ್ತಾ ಇದೆಯಾ? 4 ಫೋಲ್ಡಲ್ಲಿ ನಾನು 4 ಮಡಿಕೆ ರೀತಿ ಇಲ್ಲಿ ಮಡಚಿದ್ದೀನಿ. ಇದು 1 2 ಜಾಯಿಂಟ್ ಆಗಿರೋದು, ಆಮೇಲೆ ನಾವು ಕಟ್ ಮಾಡ್ಕೋಬೇಕು. ಈ ಸೈಡು ಕಟ್ ಮಾಡಬಾರ್ದು, ಲೆಫ್ಟ್ ಸೈಡು ಕಟ್ ಮಾಡಬಾರ್ದು ಫ್ರೆಂಡ್ಸ್. ಓಪನ್ ಇರೋದೇನಿದ್ರು ನಾವು ಯಾವ ಶೇಪಲ್ಲಿ ನಾವು ಕೂತಿರ್ತೀವೋ ಆ ಸೈಡು ನಮ್ಮದು ಲೆಫ್ಟ್ ಸೈಡಲ್ಲಿ ಇರಬೇಕು. ಓಪನ್ ಅನ್ನೋದು, ಕ್ಲೋಸ್ ಅನ್ನೋದು ನಮ್ಮದು ರೈಟ್ ಸೈಡಲ್ಲಿ ನೋಡಿ, ಕ್ಲೋಸ್ ಅನ್ನೋದು ರೈಟ್ ಸೈಡ್ ಇರಬೇಕು. ಈಗ ಇಲ್ಲಿ 4 ಫೋಲ್ಡ್ ಆಯಿತು. 4 ಫೋಲ್ಡಾಗಿ ಫಸ್ಟು ನಾವು ಕೈ ತೋಳು ಶೇಪ್ನ ಕೈ ತೋಳನ್ನ ನಾವು ಕಟ್ ಮಾಡ್ಕೋಬೇಕು. ಈಗ ನಾವು ಒಂದೊಂದೇ ನಾವು ಹೇಳ್ತೀವಲ್ವ, ಅದು ನಮಗೆ ನೆನಪಿರೋದಿಲ್ಲ. ಈಗ ಒಂದಕ್ಕೆ ನಾವಿಲ್ಲಿ 9 ಇಂಚು ಈ ಕೈ ತೋಳಿನ ಉದ್ದ 9 ಇಂಚ್ ಅಂತ ಇಟ್ಕೋತೀವಿ, ಅದು ನಮಗೆ ನೆನಪಿರಲ್ಲ. ಆವಾಗ ನಾವೇನು ಮಾಡಬೇಕಂದ್ರೆ ಇವಾಗ ಇಲ್ಲಿ ನಾವು ಕೆಳಗಡೆ 1 ಇಂಚು ನಾವು ಬಿಟ್ಕೋಬೇಕು. ಏನಕ್ಕಂತ ಹೇಳಿದ್ರೆ ನೋಡಿ, ಇಲ್ಲಿ ಫೋಲ್ಡ್ ಮಾಡಿ ಹೊಲ್ದಿದ್ದಾರಲ್ಲ, ಇದಕ್ಕೆ ನಾವು 1 ಇಂಚು ನಾವು ಬಿಟ್ಕೋಬೇಕಾಗತ್ತೆ. ಇಲ್ಲಿ 1 ಇಂಚು ಇಲ್ಲಿ ನಾವು ಅಷ್ಟಕ್ಕೆ ಹೊಲ್ದಿಲ್ಲ ಅಂದರೆ ಚಿಕ್ಕದಾಗಿ ಈಗ ಹೊಲಿತೀವಿ ಅಂದರೆ ಇಲ್ಲಿ 1 ಇಂಚ್ ಬಿಟ್ಟಿದ್ದೀನಿ. ಮತ್ತು ಇಲ್ಲಿ ಅರ್ಧ ಇಂಚು ನಮಗೆ ಶೋಲ್ಡರ್ ಜಾಯಿಂಟ್ಗೆ ಹೋಗುತ್ತೆ, ಯಾಕಂದರೆ ನಾವು ಭುಜ ಅಟ್ಯಾಚ್ ಮಾಡಬೇಕಲ್ಲ, ಇದಕ್ಕೆ ಅರ್ಧ ಇಂಚು ಹೋಗುತ್ತೆ. ಅಷ್ಟಕ್ಕೆ ಇದು ಆವಾಗ ನಮಗೆ ಕರೆಕ್ಟಾಗಿ ರೆಡಿ ಅಳತೆ ಎಷ್ಟಿರುತ್ತೋ ನಮಗೆ ಅಷ್ಟು ಬರುತ್ತೆ, ಆಯಿತಾ? ಆ ಥರ ಬರ್ಕೊಂಡು ಈಗ ನೋಡಿ ಇಲ್ಲಿ 9 ಇದೆ, 9 + 1 10ಗೆ ನಾನಿಲ್ಲಿ ಮಾರ್ಕ್ ಮಾಡ್ತೀನಿ. ನೋಡಿ 10ಗೆ ಮಾರ್ಕ್ ಮಾಡಿದ್ದೀನಿ. ಕಾಣ್ತಾ ಇದೆಯಾ? ಯಾರೋ ಕೇಳಿದರು ಪವಿತ್ರ ಅನ್ನೋರು ಮಾರ್ಕ್ ಮಾಡೋದು ಕಾಣ್ತಾ ಇಲ್ಲ ಅಕ್ಕ ಅಂತ. ನನಗಿಷ್ಟೇ ನನಗೆ ವೀಡಿಯೋ ಮಾಡೋಕ್ಕೆ ಬರೋದು ಫ್ರೆಂಡ್ಸ್, ನನಗೆ ಅಷ್ಟೊಂದು ಗೊತ್ತಿಲ್ಲ. ಸೊ ಇಲ್ಲಿ 10ಗೆ ಮಾರ್ಕ್ ಮಾಡಿದ್ದೀನಿ. ಇದೇ ರೀತಿ ಈ ಕಡೆಗೂ 10ಗೆ ಇಟ್ಕೊಂಡು ನೀವು ಮಾರ್ಕ್ ಮಾಡ್ಕೋಬೇಕು.
ಈ ಕಡೆಗೆ 10 ಆಮೇಲೆ ಆ ಕಡೆಗೆ 11 ಇಕ್ಕೊಂಡು ಮಾಡ್ಕೋಬೇಡಿ. ಎರಡು ಒಂದೇ ಕಡೆ ಇರಬೇಕು, ಒಂದೇ ಅಳತೆಗೆ ಇರಬೇಕು. ಈಗ ಇಲ್ಲಿ ಒಂದು ಸ್ಕೇಲಲ್ಲಿ ಲೈನ್ ಹಾಕಿ, ಲೈನ್ ಹಾಕಿದ್ಮೇಲೆ ಈಗ ಮೇಲಿಂದ 2.5 ಇಂಚಿಗೆ ನಾವು ಡೌನಿಂಗ್ ತಗೋಬೇಕು. ತುಂಬ ದಪ್ಪ ಇರೋರಿಗೆ ಮತ್ತು ನಮಗೆ ಕೈ ತೋಳು ಸ್ವಲ್ಪ ಟೈಟ್ ಆಯಿತು ಅನ್ನೋರಿಗೆ ನಾನು ಹೇಳಿದ್ದೀನಿ ಯಾವ ರೀತಿ ಡೌನಿಂಗ್ ತಗೋಬೇಕು ಅಂತ. ಇಲ್ಲಾಂದರೆ ನಿಮ್ಮ ಅಳತೆ ಬ್ಲೌಸಲ್ಲಿ ಈಗ ನಿಮ್ಮ ಅಳತೆ ಬ್ಲೌಸ್ ಇದೆಯಲ್ಲ, ಕೈ ತೋಳಿನ ಉದ್ದ ಇದನ್ನು ಇಲ್ಲಿ ತೆಗೆದು ಹೀಗೆ ಮಾರ್ಕ್ ಹಾಕೊಳ್ಳಿ. ಮತ್ತು ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿ ಶೋಲ್ಡರ್ ಜಾಯಿಂಟ್ ಇದೆಯಲ್ಲ, ಇಲ್ಲಿಂದ ಇಲ್ಲಿಗೆ ಅಳತೆ ಮಾಡ್ಕೋಬೇಕು. ನಿಮ್ಮ ನಿಮ್ಮ ಬ್ಲೌಸಲ್ಲೇ ನೀವು ಅಳತೆ ಮಾಡ್ಕೊಳ್ಳಿ, ಯಾಕಂದರೆ ಇದು ನಿಮ್ಮ ನಿಮ್ಮ ಬ್ಲೌಸ್ ಅಳತೆ ಪ್ರಕಾರನೇ ನಾನು ಹೇಳ್ಕೊಡ್ತೀನಿ. ನೋಡಿ, ಇಲ್ಲಿ ಶೋಲ್ಡರ್ ಇದು ಕೈ ತೋಳು ಜಾಯಿಂಟ್ ಇದೆಯಲ್ಲ, ಕಾಣ್ತಾ ಇದೆಯಾ ಇಲ್ಲಿ? ಹಾಂ ಇದೆ. ಇಲ್ಲಿವರೆಗೂ ಎಷ್ಟಿದೆ ನೀವು ನೋಡ್ಕೊಳ್ಳಿ. ಇಲ್ಲಿ ನೋಡಿ 6.5 ಇದೆ. ನೋಡಿ ಇಲ್ಲಿದೆ 6.5. 6.5ಗೆ 6.5ಯಿಂದ ಕೆಳಗಡೆಯಿಂದ 6.5ಗೆ ಲೈನ್ ಇಕ್ಕಿ. 6.5 ಅಂದರೆ ನಾವಿಲ್ಲಿ ಅರ್ಧ 1 ಇಂಚು ನಾವು ಎಕ್ಸ್ಟ್ರಾ ಬಿಟ್ಟಿದ್ದೀವಲ್ಲ, ಅದಕ್ಕೋಸ್ಕರ ನೀವು 7ಕ್ಕೆ ಇಲ್ಲ 7.5ಗೆ, 1 ಇಂಚ್ ಅಂದರೆ 7.5ಗೆ ನೀವು ಎಷ್ಟಿದೆ ಅಂತ ನೀವು ಮಾರ್ಕ್ ಮಾಡ್ಕೊಳ್ಳಿ. 7.5ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಅಲ್ಲಿಂದ ಮೇಲೆಯಿಂದ ಅವಾಗ ನೀವು ಎಷ್ಟಕ್ಕಿದೆ ನೋಡಿ, ಅದೇ ಡೌನಿಂಗ್ ಪಾಯಿಂಟ್. ಅರ್ಥ ಆಯ್ತಾ? ಜಾಸ್ತಿ ಏನು ಕಷ್ಟ ಇಲ್ಲ ಫ್ರೆಂಡ್ಸ್. ಫಸ್ಟು ಕೈ ತೋಳಿನ ಉದ್ದ, ಕೈ ತೋಳು ಉದ್ದ ಎಷ್ಟಿದೆ ಅಲ್ಲಿಂದ ಇಲ್ಲಿಗೆ ಒಂದು ಮಾರ್ಕ್ ಹಾಕಿ. ಮಾರ್ಕ್ ಹಾಕಿದ್ಮೇಲೆ ನಿಮ್ಮದು ಶೋಲ್ಡರ್ ಜಾಯಿಂಟು ಎಲ್ಲಿಂದ ಎಲ್ಲಿದೆಯೋ ಅಲ್ಲಿಂದ ಕೆಳಗಡೆ ಇಟ್ಟು ಅಲ್ಲಿಗೆ ಒಂದು ಮಾರ್ಕ್ ಹಾಕಿ. ಮಾರ್ಕ್ ಹಾಕಿದ್ಮೇಲೆ ಬರೋ ಅಳತೆನೇ ಏನದು ಡಾಟ್ ಪಾಯಿಂಟ್. ಈಗ ಅಲ್ಲಿಗೊಂದು ಲೈನ್ ಹಾಕಿ. ಇಲ್ಲಿ ಲೈನ್ ಹಾಕಿದ್ಮೇಲೆ ನೋಡಿ, ಇಲ್ಲಿ ಕೈ ತೋಳಿನ ಅಗಲ ಈಗ ಹೊಲಿಗೆ ಹಾಕಿದ್ರೆ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಅಂತ ಅಳತೆ ಮಾಡ್ಕೊಳ್ಳಿ. ಸ್ಟಿಚ್ ಹಾಕಿರೋದನ್ನು ಬಿಟ್ಬಿಟ್ಟು ಹೊಲಿಗೆ ಹಾಕಿರೋದನ್ನು ಬಿಟ್ಬಿಟ್ಟು ನೀವು ಅಳತೆ ಮಾಡ್ಕೋಬೇಕು. ಇಲ್ಲಿ ನೋಡಿ 6 ಇದೆ, 6ಕ್ಕೆ ಕೆಳಗಡೆ ಒಂದು ಮಾರ್ಕ್ ಮಾಡಿ. ನೋಡಿ ಕೆಳಗಡೆ 6ಕ್ಕೆ ಇಲ್ಲಿಗೊಂದು ಮಾರ್ಕ್ ಮಾಡಿ. ಕೆಳಗಡೆ ಮಾರ್ಕ್ ಮಾಡಾದಮೇಲೆ ಇವಾಗ ನಮಗೆ ಇಲ್ಲಿ ಈಗ ಇಷ್ಟು ಮಾರ್ಕ್ ಆದಮೇಲೆ ಈಗ ಏನು ಮಾಡಬೇಕಂದ್ರೆ ನಮ್ಮದು ಬ್ಲೌಸ್ ತಗೋಬೇಕು. ನಮ್ಮದು ಬ್ಲೌಸಲ್ಲಿ ಕ್ಲೀನಾಗಿ ಸ್ಟಿಚ್ ಕೈ ತೊಳೆದು ಸ್ಟಿಚ್ ಎಲ್ಲಿವರೆಗೆ ಎಂಡಿರುತ್ತೋ ಅಲ್ಲಿವರೆಗೆ ಹಾಕ್ಕೊಳ್ಳಿ. ಮತ್ತು ಈಗ ನಾವು ಇಲ್ಲಿ ಭುಜ ಅಟ್ಯಾಚ್ ಮಾಡಿರ್ತೀವಲ್ಲ, ಅಲ್ಲಿಂದ ಇದನ್ನು ಕರ್ವಾಗೆ ಬರ್ತದೆ ಫ್ರೆಂಡ್ಸ್. ಇದು ಸ್ಟ್ರೈಟಾಗಿ ಬರಲ್ಲ ಲೈನು, ಕರ್ವಾಗೆ ಬರ್ತದೆ. ಅದು ಎಲ್ಲಿವರೆಗಿದೆ ನೋಡಿಕೊಂಡು ಅಳತೆ ಮಾಡ್ಕೊಳ್ಳಿ. ಇದಿಲ್ಲಿ 8.5 ಬರ್ತಾಯಿದೆ. 8.5ನ ನಾವಿಲ್ಲಿ 2 ಲೈನ್ ಹಾಕಿರ್ತೀವಲ್ಲ, 2 ಲೈನ್ ಮಧ್ಯ 8.5 ಎಲ್ಲಿಗೆ ಬರುತ್ತೆ ನೋಡಿಕೊಂಡು ನೀವು 8.5ಗೊಂದು ಮಾರ್ಕ್ ಹಾಕಿ. ನೋಡಿ, ಇಲ್ಲಿ 8.5 ಇಲ್ಲಿ ಬರ್ತಾಯಿದೆ, 8.5ಗೊಂದು ಮಾರ್ಕ್ ಹಾಕಿ. ಮಾರ್ಕ್ ಹಾಕಿ ಅದು ಆ ಲೈನು ಮತ್ತು ನಾವು ಸ್ಟಾರ್ಟಿಂಗ್ 9 ಇಂಚಿಗೆ ಎಲ್ಲಿ ಎಂಡ್ ಮಾಡಿದ್ದೀವೋ ಆ ಲೈನ್ಗೆ ಒಂದು ಲೈನ್ನ ಅಟ್ಯಾಚ್ ಮಾಡಿ. ನೋಡಿ, ಇಲ್ಲಿ ಲೈನ್ನ ಜಾಯಿಂಟ್ ಮಾಡಿ. ಜಾಯಿಂಟ್ ಮಾಡಾಯ್ತಾ? ಇದು ನೋಡಿ, ಬ್ಲೌಸ್ಗೆ ನಮಗೆ ಇಲ್ಲಿ 1.5 ಇಂಚು ಎಕ್ಸ್ಟ್ರಾ ಸಿಕ್ಕಿದೆ. ಮತ್ತು ಇಲ್ಲಿ ನಮಗೆ ಸ್ಟಾರ್ಟಿಂಗಲ್ಲಿ ಕೈ ತೋಳಿನ ಅಗಲ ಹೇಳಿದ್ದೆ ಅಲ್ವಾ, 6 ಇಂಚು. ಅಲ್ಲಿಂದ ನಾವೀಗ 8.5ಗೆ ಎಲ್ಲಿ ಜಾಯಿಂಟ್ ಮಾಡಿದ್ದೀವೋ ಅಲ್ಲಿಗೆ ಒಂದು ಲೈನನ್ನು ಹಾಕ್ಕೋಬೇಕು. ನೋಡಿ, ಇದು ನಮ್ಮದು ಬ್ಲೌಸ್ದು ಅಳತೆ, ಇದಿಷ್ಟು ರೆಡಿ. ಈಗ ಇಲ್ಲಿ ನಮಗೆ ಬ್ಲೌಸ್ಗೆ ಎಕ್ಸ್ಟ್ರಾ ಸ್ಟಿಚ್ ಬೇಕಲ್ಲ, ಇಲ್ಲಿ 2 ಇಂಚ್, 2 ಇಂಚಿಗೆ ಇಲ್ಲಿಂದ ಒಂದು ಹಿಂಗೆ ಲೈನ್ ಹಾಕಿ. ನೋಡಿ ಫ್ರೆಂಡ್ಸ್, ಇದು ನಮ್ಮದು ಬ್ಲೌಸ್ನ ಕೈ ತೋಳಿನ ಅಳತೆ. ಈಗ ಇದಕ್ಕೆ ನಾವು ಶೇಪ್ ತೆಗಿಬೇಕು. ಶೇಪ್ ತೆಗಿಯೋಣ. ನೋಡಿ, ಎಲ್ಲಿಗೆ ನಾವು ಜಾಯಿಂಟ್ ಮಾಡಿ ಲೈನ್ ಹಾಕಿದ್ದೀವಲ್ಲ ಅಲ್ಲಿಂದ ಒಂದು ಇಂಚಿಗೆ ಬರೀ ಆ ಬಾಕ್ಸಲ್ಲೇ ಬರಬೇಕು ಫ್ರೆಂಡ್ಸ್, ಇದು ಎಲ್ಲೂ ಹೋಗಬಾರ್ದು. ಮತ್ತು ಹೇಳಿದ್ದೆ ಅಲ್ವಾ ನಿಮಗೆ, ಇದು ನಮಗೆ ಈ ಕಡೆಯಿಂದ 1 ಇಂಚು ನಮಗೆ ಒಳಗಡೆದು ಮಾರ್ಕ್ ಮಾಡೋವಾಗ ಅದು ಲೈನ್ಗೆ 1.5 ಇಂಚು ನಾವೀಗ ಏನು ಫಸ್ಟ್ನೇದು ಮಾಡಿದ್ದೀವಲ್ಲ ಆ ಲೈನ್ನು ಜಾಯಿಂಟ್ ಮಾಡೋದಕ್ಕೆ. ನೋಡಿ, ಇಲ್ಲಿಂದ ಬಟ್ಟೆ ಅಲ್ಲಾಡತ್ತೆ ನೋಡಿ, ಇಲ್ಲಿ ಒಂದು ಇಂಚಿಗೆ ಏನಾಯಿತು. ಈಗ ಎರಡನೇ ಮಾರ್ಕು ನಾವೀಗ ಏನು ಇದು ಹಾಕಿದ್ದೀವಲ್ಲ ಲೈನು, ಸೊ ಅದನ್ನೇ ಒಂಚೂರು ಅದಕ್ಕೆ ಜಾಯಿಂಟ್ ಮಾಡಿದ್ರೆ ನಮಗೆ ಕರೆಕ್ಟಾಗಿ ಅಳತೆ ಅನ್ನೋದು ನಮಗೆ ಸಿಕ್ಕೋಗುತ್ತೆ ಫ್ರೆಂಡ್ಸ್.
ಈಗ ಇದನ್ನು ಕಟ್ ಮಾಡಿ ತೋರಿಸ್ತೀನಿ. ಇದು ಫಸ್ಟ್ನೇದು, ಕೆಳಗಡೆದು ಎರಡನೇದು, ಅಂದರೆ ಮುಂಭಾಗದ ಶೇಪು, ಇದು ಹಿಂಭಾಗದ ಶೇಪು. ನಾವಿಲ್ಲಿ ಲೈನ್ ಹಾಕಿದ್ದೀವಲ್ಲ, ಅದಕ್ಕೆ ನಿಮಗೆ ಕನ್ಫ್ಯೂಸ್ ಆಗ್ತಾಯಿದೆ. ನಾವು ಆ ಲೈನ್ ಮೇಲೇ ಈಗ 1 ಇಂಚಿಗೆ ನಾವು ಎಲ್ಲಿ ಇಕ್ಕಿದ್ದೀವಿ ನೋಡು, ಅಲ್ಲಿಗೆ ನಾವು ಜಾಯಿಂಟ್ ಮಾಡಿದ್ರೆ ನಮ್ಗೆ ಅದು ಎರಡನೇದು ಶೇಪು ಪರ್ಫೆಕ್ಟಾಗಿ ಸಿಗುತ್ತೆ ಫ್ರೆಂಡ್ಸ್. ನೋಡಿ, ಇದಾಯಿತು. ಈಗ ಎರಡನೇ ಶೇಪ್ ಕಟ್ ಮಾಡೋಣ. ಬರೀ ನಮ್ಮದು ಎರಡು ಬಟ್ಟೆ ಮಾತ್ರನೇ ನಾವು ತಗೊಂಡು ಕಟ್ ಮಾಡಬೇಕು. ನೋಡಿ, ಬಟ್ಟೆ ಆ ಕಡೆ ಈ ಕಡೆ ಹೋಗುತ್ತೆ, ಅದಕ್ಕೆ ಹೇಳಿದ್ದು ನಾವು ಬಟ್ಟೆನಲ್ಲಿ ಕಲಿಯೋವಾಗ ಹುಷಾರಾಗಿ ಕಲಿಬೇಕು. ಮತ್ತು ಸ್ಟಾರ್ಟಿಂಗ್ ಮಾಡ್ತಾಯಿದ್ರೆ ಗುಂಡು ಪಿನ್ನಗಳು ಹಾಕ್ಕೊಂಡು ನಾವು ಕಲ್ತ್ಕೋಬೇಕಾಗತ್ತೆ. ನೋಡಿ, ಫಸ್ಟ್ನೇದಾಯಿತು. ಈಗ ಎರಡನೇ ಶೇಪ್ ಕಟ್ ಮಾಡೋಣ. ಬರೀ ನಮ್ಮದು ಎರಡು ಬಟ್ಟೆ ಮಾತ್ರನೇ ನಾವು ತಗೋಬೇಕು. ನಾವು ಎಲ್ಲಿಗೆ 1 ಇಂಚಿಗೆ ನಾವು ಮಾರ್ಕ್ ಮಾಡಿದ್ದೀವಲ್ಲ ಅಲ್ಲಿಂದ ಕಟ್ ಮಾಡಿದ್ರೆ ಸಾಕು ಫ್ರೆಂಡ್ಸ್. ಅರ್ಧ ಇಂಚ್ ಮಾತ್ರನೇ ನಮಗಿದು ಗ್ಯಾಪ್ ಬರಬೇಕು. ನೋಡಿ, ಇಷ್ಟಾದರೆ ಸಾಕು. ಈಗ ಇಲ್ಲಿ ಎಕ್ಸ್ಟ್ರಾ ಇದೆಯಲ್ಲ ಆ ಬಟ್ಟೆನ ಕಟ್ ಮಾಡೋಣ. ಎಕ್ಸ್ಟ್ರಾ ಅಂದರೆ ನಾವು 2 ಇಂಚ್ ಹಾಕಿ ಮಿಕ್ಕಿರೋ ಬಟ್ಟೆ ಮಾತ್ರ ಕಟ್ ಮಾಡಬೇಕು. ಆಮೇಲೆ 2 ಇಂಚ್ ಎಕ್ಸ್ಟ್ರಾ ಬಿಟ್ಟಿರೋದನ್ನೆಲ್ಲ ಕಟ್ ಮಾಡೋಕ್ಕೆ ಹೋಗಬೇಡಿ. ಈಗ ಇಲ್ಲಿ ಜಾಯಿಂಟ್ ಆಗಿರೋದನ್ನು ಕಟ್ ಮಾಡೋಣ. ನಾವೊಂದು ಕೈ ಕಟ್ ಮಾಡಿರೋದು ಇಲ್ಲಿದೆ, ಇದನ್ನು ಈ ರೀತಿ ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿಕೊಂಡು ಕೈ ತೋಳು ನಾವು ಕಟ್ ಮಾಡಿರೋದು ಆ ಕಡೆ ಇರಬೇಕು, ಮತ್ತು ಈ ಕಡೆ ನಾವು ಉದ್ದುದ್ದ ಹಾಕ್ಕೋಬೇಕು ಫ್ರೆಂಡ್ಸ್. ಇದು ನಾವು ಯಾವ ರೀತಿ ಫೋಲ್ಡ್ ಮಾಡಿದ್ದೀವೋ ಅದೇ ರೀತಿಯೇ ನಾವು ಹಾಕ್ಕೋಬೇಕು. ಇಲ್ಲಿ ನಾವು ಹಾಕ್ಕೊಳಕ್ಕೆ ಮುಂಚೆ ಏನು ಮಾಡಬೇಕಿಲ್ಲಿ ರಿಂಕಲ್ಸ್ ಇದ್ದರೆ ಸ್ವಲ್ಪ ಬಟ್ಟೆಗಳನ್ನ ನೀವು ಐರನ್ನು ಮಾಡ್ಕೋಬೇಕು. ಇವಾಗ ನಾವು ಬಟ್ಟೆ ಉಳಿಸೋದು ಯಾವ ರೀತಿ ಅಂತ ನಾನು ತೋರಿಸ್ತೀನಿ. ನೋಡಿ, ಉಕ್ಸ್ ಇರೋ ಕಡೆ ತಗೊಂಡು ಮತ್ತು ಈಗ ಶೋಲ್ಡರ್ ನಾವಿಲ್ಲಿ ಎಲ್ಲಿಗೆ ಇಲ್ಲಿ ಕೈ ತೋಳು ಎಲ್ಲಿಗೆ ಎಂಡಾಗಿದೆಯಲ್ಲ ಅಲ್ಲಿಂದ ಜಸ್ಟ್ ಸುಮ್ಮನೆ ಹಿಂಗೆ ಎಳಿಬೇಕಷ್ಟೆ ಫ್ರೆಂಡ್ಸ್. ಆಮೇಲೆ ಹಿಂಗೆಲ್ಲ ಎಳಿಬೇಡಿ, ಇಲ್ಲಿಂದ ಇಟ್ಕೊಂಡು ಸುಮ್ಮನೆ ಎಳೆದ್ರೆ ಎಳೆದೇನು ಬೇಡ, ಅದಷ್ಟಕ್ಕೆ ಅದು ಹೆಂಗೆ ಬರುತ್ತೆ. ಇಲ್ಲಿ ರೆಡಿ ಬಂದು 10 ಐತೆ, ನಾವಿಲ್ಲಿ 10 ಪ್ಲಸ್ 2 ಇಂಚು ಎಕ್ಸ್ಟ್ರಾ, ಯಾಕಂದರೆ ನಮಗೆ ಸುತ್ತ ಸೈಡಾಗೆ ಹೊಲಿಗೆ ಬೇಕಲ್ವ, ಆಮೇಲೆ ಹೊಲಿಗೆ ಬಿಚ್ಕೊಳೋರು ಇರ್ತಾರೆ, ಹಾಕ್ಕೊಳೋರು ಇರ್ತಾರೆ. ಅದಕ್ಕೋಸ್ಕರ ನಮಗಿಲ್ಲಿ 12ಕ್ಕೆ ಎಲ್ಲಿ ಬರುತ್ತೋ ಅಲ್ಲಿಗೆ ನೋಡಿ ನಾವು ಇದನ್ನು ಫೋಲ್ಡ್ ಮಾಡ್ಕೋಬೇಕು.
ನೋಡಿ, ಇಲ್ಲಿ ಕಾಣ್ತಾ ಇದೆಯಾ 12? ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಈ ಬಟ್ಟೆಯಿಂದ ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ 12 ಇದೆ. 12ಕ್ಕೆ ಇಟ್ಕೊಂಡು 12ಕ್ಕೆ ಈಗ ನಮ್ಗೆ 12ಕ್ಕೆ ಎಷ್ಟು ಬರುತ್ತೋ ನಾವು ಹಿಂಗೆ 12ಕ್ಕೆ ಹಿಂಗೆ ಫೋಲ್ಡ್ ಮಾಡಿ ಆ ಕಡೆ ಬಿಟ್ಕೋಬೇಕು. ಯಾಕಂದರೆ ಆ ಕಡೆ ಬಟ್ಟೆ ಮತ್ತು ಕೈ ತೊಳ್ಸೋಕ್ಕಾಗಿಲ್ಲ ಅಂದರೆ ಪ್ಯಾಚಿಗೆ ಬೇಕು, ಮತ್ತು ಕ್ರಾಸ್ ಪಟ್ಟಿಗೆ ಬೇಕು, ಎಲ್ಲದಕ್ಕೂ ನಮಗೆ ಬಟ್ಟೆ ಬೇಕು. ಈ ರೀತಿ 12ಕ್ಕೆ ಇಟ್ಕೊಂಡು 12ಕ್ಕೆ ಇಟ್ಕೊಂಡು ಇವಾಗ ನಮ್ಮ ಬೆನ್ನಿನ ಉದ್ದ, ನಮ್ಮದು ಬ್ಲೌಸಿನ ಉದ್ದ, ಬ್ಲೌಸನ ಉದ್ದ ಇಲ್ಲ ಬೆನ್ನಿನ ಉದ್ದ ಆದರೂ ಓಕೆ. ನೋಡಿ, ಇಲ್ಲಿ ಫಸ್ಟಿಂದ ಇಲ್ಲಿ ಇಟ್ಕೊಂಡು ನೋಡಿ, ಈಗ ನಮ್ಮದೊಂದು ಬ್ಲೌಸ್ ತಗೋಬೇಕು. ಭುಜ ಎಲ್ಲಿಗೆ ಹೊಲ್ದಿದ್ದಾರೋ ಅಟ್ಯಾಚ್ ಆಗಿದೆಯೋ ಅಲ್ಲಿಂದ ಇಟ್ಕೊಂಡು ಉಲ್ಟಾ ನೋಡಿ, ಅಲ್ಲಿಂದ ಇಟ್ಕೊಂಡು ಈಗ ಇಲ್ಲಿ ಡಾಟ್ ಪಾಯಿಂಟ್ ಇದೆಯಲ್ಲ, ಇಲ್ಲಿಗೆ ಸುಮ್ಮನೆ ಹಿಂಗೆ ಎಳಿಬೇಕು. ಎಳೆಯೋದೇನು ಬೇಡ, ಅದು ಎಷ್ಟುದ್ದ ಬರುತ್ತೋ, ಯಾಕಂದರೆ ರಿಂಕಲ್ಸ್ ಇರುತ್ತೆ, ಅದು ಎಷ್ಟುದ್ದ ಬರುತ್ತೋ ಕ್ಲೀನಾಗಿ ಅಲ್ಲಿಂದ ನೋಡಿ. ಇದು ರೆಡಿ ಬಂದು 14 ಇದೆ, ಕಾಣ್ತಾ ಇದೆಯಾ? ರೆಡಿ ಬಂದು 14 ಇದೆ. ನಾವು ಇವಾಗ 1.5 ಇಂಚು ಎಕ್ಸ್ಟ್ರಾ ಬಿಟ್ಕೋಬೇಕು. ಯಾಕೆ 1.5 ಇಂಚು ಎಕ್ಸ್ಟ್ರಾ ಬಿಟ್ಕೋಬೇಕಂದ್ರೆ ನೋಡಿ, ಇಲ್ಲಿ ಅರ್ಧ ಇಂಚು ಅಟ್ಯಾಚ್ಗೆ ಹೋಗುತ್ತೆ. ಬ್ಲೌಸು ಉದ್ದ ಜಾಸ್ತಿ ಇತ್ತು ಅಂದರೆ 1.5 ಇಂಚು ಬಿಟ್ಕೋಬೇಕು. ಬ್ಲೌಸ್ ಪೀಸ್ ನಮಗೆ ಕಮ್ಮಿ ಇತ್ತು ಅಂದರೆ ಅರ್ಧ ಇಂಚು ಬಿಟ್ಕೊಂಡು ಮತ್ತು ಅದಕ್ಕೆ ನಾವು ಈ 1 ಇಂಚು ಬಟ್ಟೆ ಏನಿದೆಯೋ ಅಟ್ಯಾಚ್ ಮಾಡಿ ನಾವು ಫೋಲ್ಡ್ ಮಾಡ್ಕೋಬೋದು. ಇದು ಅಟ್ಯಾಚ್ ಮಾಡಿಲ್ಲ, ಉದ್ದ ಇರೋದ್ರಿಂದ ಹಾಗೆ ಫೋಲ್ಡ್ ಮಾಡಿದ್ದಾರೆ. ಅದೇ ರೀತಿ ನಾವು ಕೂಡ ಬಟ್ಟೆ ಕಮ್ಮಿ ಇತ್ತು ಅಂದರೆ ಅರ್ಧ ಇಂಚು ನಾವು ಅಟ್ಯಾಚ್ ಮಾಡ್ಕೋಬೋದು, 1 ಇಂಚು ಅಟ್ಯಾಚ್ ಮಾಡಿ ಫೋಲ್ಡ್ ಮಾಡ್ಕೋಬೋದು. ಬ್ಲೌಸ್ ಪೀಸ್ ಉದ್ದ ಇತ್ತು ಅಂದರೆ ಇದರಲ್ಲೇ ನಾವು 1.5 ಇಂಚು ಬಿಟ್ಕೋಬೇಕು. ಯಾಕಂದರೆ 1 ಇಂಚು ಫೋಲ್ಡ್ ಮಾಡೋಕ್ಕೆ ಅರ್ಧ ಇಂಚು ಇಲ್ಲಿ ಮೇಲೆ ಭುಜ ಅಟ್ಯಾಚ್ ಮಾಡೋಕ್ಕೆ ಹೋಗುತ್ತೆ ಫ್ರೆಂಡ್ಸ್. ಈಗ ಇಲ್ಲಿ ರೆಡಿ 14 ಇರೋದ್ರಿಂದ ನಾನು ರೆಡಿ ಇಲ್ಲಿ 15.5 ಇಟ್ಟು ನಿಮಗೆ ತೋರಿಸ್ತೀನಿ. ಇದು 12, ಅಗಲ ಬಂದು 12, ಉದ್ದ ಬಂದು 15. ನೋಡಿ, ಇದು 12 ಕರೆಕ್ಟಾಗಿದೆ 12ಕ್ಕೆ. ಈಗ ಇದನ್ನು ಇಲ್ಲಿ ಏನು ನಾವು ಮಾರ್ಕ್ ಹಾಕಿದ್ದೀವೋ 15ಕ್ಕೆ ಒಂದು ಲೈನ್ ಹಾಕಬೇಕು.
ಒಂದು ಲೈನ್ ಹಾಕ್ಕೊಂಡು ಈ ಬಟ್ಟೆ ಈ ಎಕ್ಸ್ಟ್ರಾ ಇಲ್ಲಿ ಏನಿರುತ್ತೋ ಇದನ್ನು ಹಿಂಗೆ ಮಡ್ಚ್ಕೊಳ್ಳಿ, ಹಿಂಗೆ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಕಾಣ್ತಾ ಇದೆಯಾ? ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಹಾಕ್ಕೋಬೇಕು. ಎಲ್ಲ ಇಲ್ಲಿ ಸಮ ಇಟ್ಕೊಳ್ಳಿ ಫ್ರೆಂಡ್ಸ್. ಈಗನೇ ಸ್ವಲ್ಪ ಬಟ್ಟೆ ಅದ್ಲು ಬದಲು ಆಗ್ಬಿಡತ್ತೆ. ಆ ರೀತಿ ಎಲ್ಲ ಆಗಬಾರ್ದಂದರೆ ನೀವು ಗುಂಡು ಪಿನ್ನ ಹಾಕ್ಕೋಬೋದು. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಕಾಣ್ತಾ ಇದೆಯಾ? ನೋಡಿ, ಫೋಲ್ಡ್ ಮಾಡಿರೋದು ನಮ್ಮ ಕಡೆ ಇದೆ, ಓಪನ್ ಆಗಿರೋದೆಲ್ಲ ಆ ಸೈಡ್ ಇದೆ. ನೋಡಿ, ಇಲ್ಲಿ ಫೋಲ್ಡ್ ಕಾಣ್ತಾ ಇದೆಯಾ? ಫೋಲ್ಡ್ ಇದೆ. ನೋಡಿ, ಫೋಲ್ಡ್. ಇದು ಮುಂಭಾಗದ ಪಾರ್ಟ್, ಮುಂಭಾಗದ ಅಳತೆ ಇದು ಬ್ಲೌಸು. ಇದು ಹಿಂಭಾಗದ ಅಳತೆ. ಇದು ಹಿಂದೆಗಡೆದು, ಇದು ಮುಂದೆಗಡೆ, front back, front part back part ಇದು. ಇವಾಗ ಇದಕ್ಕೆ ಹೆಂಗೆ ಅಳತೆ ಹಾಕೋದು ಅಂತ ನಿಮಗೆ ನಾನು ಈಸಿಯಾಗಿ ತೋರಿಸ್ತೀನಿ. ಫ್ರಂಟು ಬ್ಯಾಕು ಎರಡು ಒಂದೇ ಸರಿಯೇ ಆಗೋಗುತ್ತೆ ಫ್ರೆಂಡ್ಸ್. ನಿನ್ನೆ ಪೇಪರಲ್ಲಿ ತೋರಿಸಿದ ಪ್ರಕಾರ ಭುಜದ ಅಳತೆ ಮತ್ತು ಮುಂಭಾಗದ ಕತ್ತಿನ ಅಗಲ 2.5 + 3. ಇದು 2.5, ಇದು ಕತ್ತಿನ ಅಗಲ, ಮುಂಭಾಗದ ಕತ್ತಿನ ಅಗಲ. ಭುಜದ ಅಳತೆ 3. ಇಲ್ಲ ನಮ್ಗೆ ಹಿಂಗೆ ನಮಗಿನ್ನೂ ಸ್ವಲ್ಪ ದೊಡ್ಡದು ಬೇಕು, ಇದು ಚಿಕ್ಕದಾಗುತ್ತೆ ಅನ್ನೋರು 3.5 ಕೂಡ ಇಟ್ಕೋಬೋದು. ಕತ್ತಿನ ಅಗಲದ ಉದ್ದ 7. ನಿಮ್ಮ ಬ್ಲೌಸಲ್ಲಿ ಎಷ್ಟಿದೆ ನೀವು ಅದನ್ನು ಅಳತೆ ಮಾಡ್ಕೋಬೋದು. ಯಾವ ರೀತಿ ಅಳತೆ ಮಾಡ್ಕೊಡೋದಂತ ನಿಮಗೆ ನಾನು ಇಲ್ಲಿ ತೋರಿಸ್ಕೊಟ್ಟಿದ್ದೀನಲ್ವ. ಇಲ್ಲಿಗ ಕರೆಕ್ಟಾಗಿ ಇಟ್ಕೊಂಡು ಇಲ್ಲಿ ಒಂದು ಹಿಂಗೆ ಲೈನ್ ಹಾಕಿ, ಲೈನ್ ಹಾಕ್ಬಿಟ್ಟು ಇಲ್ಲಿಗೆ ಎಷ್ಟಕ್ಕೆ ಬರುತ್ತೋ ಅದು ಮಾರ್ಕ್ ಹಾಕಿದ್ರೆ ಕತ್ತಿನ ಅಗಲದ ಉದ್ದ ಬರುತ್ತೆ ಫ್ರೆಂಡ್ಸ್. ಮತ್ತು 2.5 + 3 5, 5 ನಮಗೆ ಭುಜದ ತೋಳಿನ ಸುತ್ತಳತೆ ಆಗಿರುತ್ತೆ ಫ್ರೆಂಡ್ಸ್. ಇದು ಆರ್ಮ್ ಹೋಲ್ ಅಂತಾರೆ, ಸುತ್ತಳತೆ ಆಗಿರುತ್ತೆ. ನಮಗೆ ಇನ್ನೂ ಸ್ವಲ್ಪ ನಮಗಿಲ್ಲಿ ಹಾಕೊಂಡ್ರೆ ಸ್ವಲ್ಪ ಇಲ್ಲಿ ಟೈಟ್ ಆಗುತ್ತೆ ಅನ್ನೋರು ಅರ್ಧ ಇಂಚು ನಾವು ಇಟ್ಕೋಬೋದು. ಇಲ್ಲಿ 5 ಇದ್ದರೆ ನೀವು 5.5 ಇಟ್ಕೋಬೋದು ಫ್ರೆಂಡ್ಸ್. ಇಲ್ಲಿ ನಾನಿಲ್ಲಿ 5.5ಗೆ ಒಂದು ಮಾರ್ಕ್ ಹಾಕ್ತೀನಿ. ಯಾಕಂದರೆ ಟೈಟ್ ಅನಿಸಿದ್ರೆ ನೀವೇನು ಮಾಡ್ಬೋದು, ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಕೋಬೋದು. ಈಗ ಇದೆಲ್ಲ ಸೇರ್ಸೋಣ.
ಈಗ ಇಲ್ಲಿ 5.5 ಇದೆ. 5.5ಗೆ ಸೆಂಟರ್ ಪಾಯಿಂಟ್ ಹೆಂಗೆ ಮಾಡಬೇಕಂದ್ರೆ ನೋಡಿ, ಇಲ್ಲಿ 5.5 ಇರುತ್ತೆ. ಸೆಂಟರ್ ಪಾಯಿಂಟ್ ಹೆಂಗೆ ಮಾಡಬೇಕಂದ್ರೆ ಇದನ್ನು ಎತ್ಕೊಂಡು 5.5 ಹತ್ರ ಹಿಂಗೆ ನಾವು ಫೋಲ್ಡ್ ಮಾಡಿದ್ರೆ ಅದೇ ಸೆಂಟರ್ ಪಾಯಿಂಟಾಗಿ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿದೆಯಲ್ಲ, ಇದನ್ನು ಹಿಂಗೆ ಸೆಂಟರ್ ಪಾಯಿಂಟ್ ಮಾಡಿದ್ರೆ ನಮಗಿಲ್ಲಿ ಒಂದು ಪಾಯಿಂಟ್ ಬರುತ್ತೆ. ಆ ಪಾಯಿಂಟ್ ಇಟ್ಟರೆ ನಮಗೆ ಆರ್ಮೋಲ್ ರೌಂಡಿಂಗ್ ಅನ್ನೋದು ಬರುತ್ತೆ. ಅದಕ್ಕೆ ಫ್ರೆಂಡ್ಸ್ ಹೇಳಿದ್ದು, ಫಸ್ಟು ನಾವು ಏನು ಕಲ್ತಿಲ್ಲ ಅಂದರೂ ನಾವು ಫಸ್ಟ್ ಇದನ್ನು ಕಲಿಬೇಕು. ಇವಾಗ ನೋಡಿ, ಒಂದು ಬ್ಲೌಸಲ್ಲಿ ಈ ರೀತಿ ಹಾಕ್ಕೊಂಡ್ರೆ ನಮಗೆ ನಮ್ಮ ಸುತ್ತಳತೆ ಬಂದು ಇದು ನಮಗೆ ರೆಡಿ 10 ಇರುತ್ತೆ. 10ನ್ನು 4 ಭಾಗ ಮಾಡಿದ್ರೆ 40 ಆಗುತ್ತೆ. ಅದರಲ್ಲಿ ಒಂದು ಭಾಗನ ನಾವು ಇಲ್ಲಿ ರೆಡಿ ಇಟ್ಕೋಬೇಕು. ಸ್ವಲ್ಪ ನಮಗೆ ಲೂಸ್ ಆಗುತ್ತೆ ಚೆಸ್ಟ್ ಹತ್ರ ಅಂದರೆ 9 ಇಂಚಿಗೆ ಇಟ್ಕೊಂಡು ನೀವು ಇಲ್ಲೊಂದು ಮಾರ್ಕ್ ಹಾಕ್ಕೊಳ್ಳಿ. ಈಗ ಇಲ್ಲಿ ಆರ್ಮೋಲು ರೌಂಡಿಂಗ್ ಶೇಪ್ನ ನಾವು ರೌಂಡ್ ಹಾಕೋಣ. ನೋಡಿ, ಶೇಪ್ ಎಷ್ಟು ನೀಟಾಗಿ ಬಂದಿದೆ ಅಲ್ಲ. ನೋಡಿ, ಇದು ಹಿಂಭಾಗದ ಶೇಪು ಆರ್ಮೋಲ್ ರೌಂಡಿಂಗ್, ಇದು ಮುಂಭಾಗದು. ಒಂಚೂರು ಆಚೆ ಬಂದು ನಾವು ಹಿಂಗೆ ಒಳಗೆ ತಗೊಂಡ್ರೆ ನಮಗೆಲ್ಲೇ ರಿಂಕಲ್ಸ್ ಅನ್ನೋದು ಬರಲ್ಲ. ಈಗ ನೆಕ್ಕದು ಕತ್ತಿನ ರೌಂಡ್ ಹಾಕೋಣ. ನಾವು ಯಾವ ಕಾರಣಕ್ಕೂ ಬಟ್ಟೆ ತಿರುಗ್ಸೋಕೆ ಹೋಗ್ಬೇಡಿ ಫ್ರೆಂಡ್ಸ್. ನಿಮ್ಗೆ ಯಾವ ಶೇಪ್ ಬೇಕೋ ಹಾಕೋಬೋದು. ಮತ್ತು ನಿಮ್ಗೆ ಇನ್ನೂ ಸ್ವಲ್ಪ ನಮಗೆ ಕತ್ತು ಟೈಟ್ ಆಗುತ್ತೆ, ನಮಗಿನ್ನೂ ಸ್ವಲ್ಪ ಇಲ್ಲಿ ಹಿಂಗೆ ನಮಗೆ ಉಕ್ಸಾಕಿದ್ರೆ ಕತ್ತು ಎಳ್ಕೊತದೆ ಅನ್ನೋರು ಇನ್ನೂ ಒಂದು ಅರ್ಧ ಇಂಚು ನೀವು ಡೌನ್ಗೆ ಇಟ್ಕೋಬೋದು. ಮತ್ತು ಬಸ್ಟ್ ಪಾಯಿಂಟ್ ಹೆಂಗೆ ಕಂಡುಹಿಡಿಯೋದು ಅಂದರೆ ನೋಡಿ, ಭುಜ ಎಲ್ಲಿ ಸ್ಟಿಚ್ ಮಾಡಿದಾರೋ ಅಲ್ಲಿಂದ ಇಟ್ಕೊಂಡು ಫಸ್ಟ್ ಡಾಟ್ ಎಲ್ಲಿ ಇಕ್ಕಿದ್ದಾರೋ ನೋಡಿ, ಹಿಂಗೆ ಸ್ವಲ್ಪ ಎಳೀರೆ, ಎಳೆದ್ರೆ ಇಲ್ಲಿ ರೆಡಿ ಬಂದು 12.5 ಬರುತ್ತೆ. 12.5ಗೆ ನಾವು 12 ಬಂದರೆ ರೆಡಿ ಬಂದು 12, 12ಕ್ಕೆ ನಾವು 1 ಇಂಚು ಎಕ್ಸ್ಟ್ರಾ ಇಟ್ಕೋಬೇಕು ಫ್ರೆಂಡ್ಸ್. ಈಗ 12.5 ಬಂದರೆ 13.5 ಇಟ್ಕೋಬೇಕು. ಈಗ ಇಲ್ಲಿ 12 ಇದೆ, ರೆಡಿ ಬಂದು 13 ಇಟ್ಕೋತೀನಿ. 13 ಇಟ್ಕೊಂಡು 13 ಪಕ್ಕ ಇಲ್ಲಿ 3ಕ್ಕೆ ಇಲ್ಲ 3.5ಗೆ ಒಂದು ಮಾರ್ಕ್ ಹಾಕೋಬೇಕು. ಏಕೆಂದರೆ ನಮ್ಮದು ಬಾಡಿ ಸ್ವಲ್ಪ ಚಿಕ್ಕ ಸಣ್ಣ ದಪ್ಪ ಸಣ್ಣ ಇದ್ದರೆ ನಮಗಿಲ್ಲಿ 3ಕ್ಕೆ ನಾವಿಲ್ಲಿ ಇಟ್ಕೋಬೋದು. 3ಕ್ಕೆ ಇಟ್ಕೊಂಡು ಆ ಕಡೆ 1 ಇಂಚು ಈ ಕಡೆ 1 ಇಂಚಿಗೆ ಮಾರ್ಕ್ ಹಾಕೋಬೇಕು. ಏಕೆಂದರೆ ಇಲ್ಲಿ ನಮ್ಮದು ಫಸ್ಟು ಡಾಟ್ ಪಾಯಿಂಟ್ ಬರುತ್ತೆ, ಅದಕ್ಕೋಸ್ಕರ ನಾವಿಲ್ಲಿ ಒಂದೊಂದು ಇಂಚಿಗೆ ನಾವು ಮಾರ್ಕನ್ನು ಹಾಕ್ಕೋಬೇಕು. ಮಾರ್ಕ್ ಹಾಕ್ಕೊಂಡು ಇಲ್ಲಿ ನಾನು ಹೇಳ್ದಾನೆ ಸ್ವಲ್ಪ ದಪ್ಪ ಇರೋರು ಇಲ್ಲ ನಮ್ಮದು ಬಾಡಿ ಸ್ವಲ್ಪ ಸಣ್ಣ ಇದೆ ಅಂದರೆ ನಮಗಿಲ್ಲಿ ಡಾಟ್ ಪಾಯಿಂಟಿನ ಉದ್ದ 2.5 ಇಲ್ಲಾಂದರೆ 2 ಆದರೆ ಸಾಕಾಗುತ್ತೆ ಫ್ರೆಂಡ್ಸ್. ಇಲ್ಲಿ ಇಲ್ಲ ಕುಳ್ಳಗಿರೋರಿಗೆಲ್ಲ 2 ಇಂಚಾದರೆ ಸಾಕಾಗುತ್ತೆ. ನಾನಿಲ್ಲಿ 2 ಇಂಚ್ಗೆ ಒಂದು ಮಾರ್ಕ್ ಹಾಕ್ತೀನಿ. ಈಗ ಇದನ್ನೆಲ್ಲ ಜಾಯಿಂಟ್ ಮಾಡ್ಕೊಳ್ಳೋಣ 2.5 ಇಂಚದು. ಇಷ್ಟಾದಮೇಲೆ ಈಗ ನಮಗೆ ಎರಡನೇ ಡಾಟ್ ಪಾಯಿಂಟ್ ಬೇಕಲ್ಲ, ಇಲ್ಲಿಂದ ಇಲ್ಲಿ 5 ಇದೆ, 5 ಇಂಚಿದೆ ಉಕ್ಸ್ ಪಟ್ಟಿ ಭಾಗ ಇದು. ಯಾಕಂದರೆ ನಾವು ಉಕ್ಸ್ ಪಟ್ಟಿಗೆ ಇಲ್ಲಿ ಆಲ್ರೆಡಿ ನಾವು ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿರ್ತೀವಿ. ಸೊ ಹಂಗಾಗಿ ಇದಕ್ಕೆ ಏನು ಆ ಥರ ಬಿಡೋದೇನು ಬೇಕಾಗಿಲ್ಲ. ನಾವಿಲ್ಲಿ ಎರಡೂ ಶೇಪನ್ನು ಒಂದೇ ಸತಿ ಕಟ್ ಮಾಡೋದ್ರಿಂದ ನಾವು ಆಲ್ರೆಡಿ ಇದರಲ್ಲಿ ಬಿಟ್ಟಿರ್ತೀವಿ, ಈ ಕಡೆ ಬಿಡೋದೇನು ಬೇಕಾಗಿಲ್ಲ. ಈಗ ಇಲ್ಲಿ ನಮಗೆ ಒಂದು ಸ್ವಲ್ಪ ಕರ್ವ್ ಶೇಪ್ ಬರಬೇಕಲ್ಲ, ಇಲ್ಲಿ ನೋಡಿ ಎಷ್ಟು ಇಂಚಿದೆ ನೋಡ್ಕೊಳ್ಳಿ. ಇಲ್ಲಿ 5, 5.5 ಇದೆ. ನಮಗಿಲ್ಲಿ 5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ನಮಗೇನಿದ್ರು ಸುಮ್ಮನೆ ಹಿಂಗೆ ಕರ್ವ್ ಶೇಪಿಗೆ ಇಲ್ಲಿ ಒಂದು ಅದಕ್ಕೆ ಜಾಯಿಂಟ್ ಮಾಡ್ಕೊಳ್ಳಿ. ಜಾಯಿಂಟ್ ಮಾಡಿಕೊಂಡು ನೋಡಿ ಈಗ ಇಲ್ಲಿ ನೋಡಿ, ಇಲ್ಲಿ ಶೋಲ್ಡರು ಜಾಯಿಂಟ್ ಕಾಣ್ತಾ ಇದೆಯಲ್ಲ, ಇಲ್ಲಿಂದ ಪಟ್ಟಿ ಪೀಸು ಎಲ್ಲಿಗೆ ಹೊಲ್ದಿದ್ದಾರೋ ಮಾರ್ಕ್ ನೋಡಿ ಇಲ್ಲಿ ಕಾಣ್ತಾ ಇದೆಯಾ, ಪಟ್ಟಿ ಪೀಸ್ ಇಲ್ಲಿ ಹೊಲ್ದಿರೋದು. ಇಲ್ಲಿಂದ ಇಲ್ಲಿಗೆ ಎಷ್ಟು ಅಳತೆ ಇದೆ ಅಂತ ನೋಡ್ಕೋಬೇಕು.
ನೋಡಿ, ಅಲ್ಲಿಂದ ಇಲ್ಲಿಗೆ 5 ಇಂಚಿದೆ. ನೋಡಿ, ಕರೆಕ್ಟ್ ಎಕ್ಸಾಕ್ಟಾಗಿ ನಮಗೆ 5 ಇಂಚು ಸಿಗ್ತಾಯಿದೆ. ಪಟ್ಟಿ ಪೀಸ್ ಅಟ್ಯಾಚ್ ಮಾಡಿರೋದನ್ನು ಬಿಟ್ಟುಬಿಡಬೇಕು. ಇಲ್ಲಿಂದ ಇವಾಗ ಇಲ್ಲಿ ಶೋಲ್ಡರ್ದು ಆರ್ಮೋಲ್ ಇದೆಯಲ್ಲ, ಕೈ ತೊಳೆದು ಅಲ್ಲಿಂದ ನಮಗಿಲ್ಲಿ 5 ಇಂಚಿಗೆ